Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬಹಳ ಶಕ್ತಿದಾಯಕವಾದ ಮಾರ್ಚ್ 10ನೇ ತಾರೀಕು ಪುಷ್ಯ ನಕ್ಷತ್ರ ಇದೆ. ಈ ಪುಷ್ಯ ನಕ್ಷತ್ರದ ದಿನ ನೀವೇನು ಕೇಳ್ಕೊಳ್ತೀರೋ, ನಿಮ್ಮ ಮನಸ್ಸಲ್ಲಿ ಏನಿದೆಯೋ, ನೀವೇನು ಬಯಸ್ತಾ ಇರ್ತೀರ ನೋಡಿ, ಅದು ತಪ್ಪದೇ ಜರುಗುತ್ತೆ. ಯಾಕಂದರೆ ಪುಷ್ಯ ನಕ್ಷತ್ರದ ದಿನ ಹೊಸ ಕೆಲಸಗಳನ್ನು ಮಾಡಿಕೊಂಡಾಗ ಹೊಸ ಆರಂಭ ಅನ್ನೋದು ಇರುತ್ತೆ. ಎಲ್ಲೂ ಕೂಡ ನಮಗೆ ಅಡೆತಡೆ ಅನ್ನೋದು ಬರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ವೆರಿ ಪವರ್ಫುಲ್ ಡೇ ಅಂತ ಆ ದಿನ ಕನ್ಸಿಡರ್ ಮಾಡ್ತೀವಿ. ಹೊಸದಾಗಿ ನೀವು ಏನಾದರೂ ಮಾಡ್ಕೊಳ್ಬೇಕು ಅಂದರೆ ಒಡವೆಗಳು ತಗೊಳ್ಬೇಕು, ವಸ್ತ್ರಗಳು ತಗೊಳ್ಬೇಕು, ಮದುವೆಗೆ ಏನಾದರೂ ನೀವು ಬಟ್ಟೆ ಬರೆ ತಗೊಳ್ಬೇಕು, ಮನೆ ಮಠನ ಮಾಡ್ಕೊಳ್ಬೇಕು, ಹೊಸದಾಗಿ ನಮಗೆ ಪ್ರಾಪರ್ಟಿ ಬೇಕು, ಈ ಥರ ತುಂಬ ಕನಸನ್ನು ಕಟ್ಕೊಂಡಿರ್ತೀವಿ. ಅದು ನಮಗೆ ಅಭಿವೃದ್ಧಿ ಆಗಬೇಕು, ಆ ಕನಸು ನನಸಾಗುತ್ತಾ ಅದರ ಜೊತೆ ಅಭಿವೃದ್ಧಿ ಆಗಬೇಕು ಅಂತ ಕೂಡ ನಾವು ಬಯಸ್ತಾ ಇರ್ತೀವಲ್ವ. ಅಂಥ ಸಂದರ್ಭಗಳಲ್ಲಿ ಮನಸ್ಸಲ್ಲಿ ನೀವು ದೃಢವಾಗಿ ಸಂಕಲ್ಪ ಮಾಡಿಕೊಂಡು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ತುಂಬಾ ಜೀವನದಲ್ಲಿ ಜಯವನ್ನು ಸಾಧಿಸೋದಕ್ಕೆ ಇದು ತುಂಬ ವಿಶೇಷವಾಗಿರುವಂಥ ಒಂದು ದಿನ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ನೀವು ಹೊಸ ಹೊಸದಾಗಿ ಏನಾದರೂ ತಗೊಳ್ಬೇಕು ಅಥವಾ ಮಕ್ಕಳಿಗೆ ಏನಾದರೂ ಕಲಿಕೆಯಿಂದ ಪ್ರಾರಂಭ ಮಾಡಬೇಕು ಅಂದರೆ ಅವ್ರಿಗೆ ಡ್ಯಾನ್ಸ್ ಕ್ಲಾಸ್ ಇರಬಹುದು ಅಥವಾ ಇನ್ನೇನೋ ಕಲಿಸೋದಕ್ಕೆ ಬೇರೆ ಅದರ್ ಆ್ಯಕ್ಟಿವಿಟೀಸ್ ಅಂತ ಹೇಳ್ತೀವಲ್ವ, ಇಂಥ ದಿನಗಳಲ್ಲಿ ನೀವು ಪ್ರಾರಂಭ ಮಾಡಿದ್ರೆ ಮಕ್ಕಳಿಗೆ ಎಲ್ಲಿಲ್ಲದ ಜಯವನ್ನು ಕೊಡುವಂಥದ್ದು ಹಾಗೂ ಅಭಿವೃದ್ಧಿ ಕೊಡುವಂಥದ್ದು. ಮಕ್ಕಳು ಸುಮಾರು ಜನ ಅಕ್ಕ ಓದೋದಿಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಇರೋದಿಲ್ಲ, ನಮಗೆ ತುಂಬಾ ಎದುರುತ್ತರ ಕೊಡ್ತಾ ಇರ್ತಾರೆ, ಸರಿಯಾಗಿ ಅವರು ಮನೆಯಲ್ಲಿ ನಡ್ಕೊಳ್ಳೋದಿಲ್ಲ ಅಂತ ಹೇಳ್ತೀರಾ. ಅಂಥ ದಿನಗಳನ್ನು ಬಳಸ್ಕೊಳ್ಳಿ ಸ್ನೇಹಿತರೆ. ಈ ಪರಿಹಾರಗಳನ್ನು ನಾವು ಮನೆಯಲ್ಲಿ ಮಾಡಿಕೊಂಡಾಗ ಎಲ್ಲ ರೀತಿಯ ಕಷ್ಟಗಳು ತೊಲಗೋಗುತ್ತೆ. ಕಷ್ಟಗಳು ಅನ್ನೋದು ಬರ್ತಾನೆ ಇರುತ್ತೆ, ಆದರೆ ಅದನ್ನು ನಾವು ಕಳಿಸೋದಕ್ಕೆ, ನಿವಾರಣೆ ಮಾಡೋದಕ್ಕೆ ಅಂತಲೇ ಈ ದಿನಗಳು ಅನ್ನೋದು ಇರೋದು. ಈ ದಿನಗಳನ್ನು ಯಾರು ಬಳಸ್ಕೊಳ್ತಾರೋ ಅವರ ಜೀವನದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಮಹಾಲಕ್ಷ್ಮಿ ಸದಾಕಾಲ ನಮ್ಮ ಮನೆಯಲ್ಲಿ ನೆಲೆಸುವಂಥದ್ದು. ಇದಕ್ಕೆ ನೀವು ಸಂಧ್ಯಾಕಾಲದಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಗಾಜಿನ ಲೋಟವನ್ನು ತಗೊಳ್ಳಿ, ಶುದ್ಧವಾದ ನೀರನ್ನು ತಗೊಳ್ಳಿ. ಅದರಲ್ಲಿ ಒಂದು ಅರ್ಧ ಆದರೆ ಸಾಕಾಗುತ್ತೆ, ಜಾಸ್ತಿ ತಗೊಳ್ಳೋದಕ್ಕೆ ಹೋಗ್ಬೇಡಿ, ಯಾಕಂದರೆ ನೀರನ್ನು ಚೆಲ್ಲಬಾರ್ದು. ನೀರನ್ನು ನೀವು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಯಾರಾದರೂ ನಮ್ಮ ಮನೆಗೆ ಬಂದರೆ, ಶತ್ರುಗಳು ಬಂದರೂ ಕೂಡ ನೀರು ಕುಡ್ಕೊಂಡೋಗಿ ಅಂತ ಯಾಕೆ ಹೇಳ್ತೀವಿ ಅಂದರೆ, ನೀರಿಗೆ ಅಷ್ಟು ಶಕ್ತಿ ಇದೆ, ಅಷ್ಟು ಪವರ್ ಇದೆ. ನಾವು ಮನಸ್ಸಲ್ಲಿ ಏನು ಅಂದ್ಕೊಳ್ತಾ ಇರ್ತೀವೋ ಆ ಕ್ಷಣದಲ್ಲಿ ನಾವು ನೀರನ್ನು ಕುಡಿದಾಗ ಅದು ನಮಗೆ ಹಾಗೇ ಆಗುತ್ತೆ. ನೀವು ಅದನ್ನು ಒಳ್ಳೆಯದು ಮಾಡ್ಕೊಳ್ಳಿ ಅಥವಾ ಕೆಟ್ಟದನ್ನೇ ಮಾಡ್ಕೊಳ್ಳಿ, ಆದರೆ ನಮ್ಮ ಮನೆಗೆ ಯಾರಾದರೂ ಬಂದರೆ ಅವರು ಚೆನ್ನಾಗಿರಲಿ, ಬಂದಿದ್ದಾರೆ ಅಂತ ನಮಗೆ ಖುಷಿ ಆಗುತ್ತಲ್ವ? ಆ ಥರ ನಾವು ನೀರು ಕೊಟ್ಟಾಗ ಶತ್ರುಗಳು ಬಂದಿದ್ದರೂ ಕೂಡ ಅವರು ಮಿತ್ರರಾಗ್ತಾರೆ. ನಮಗೇನಾದರೂ ಕಾಯಿಲೆ ಕಸಾಲೆಗಳಿದ್ದರು ಅಥವಾ ಸೌಂದರ್ಯಕ್ಕಾಗಿ ಕೂಡ ನಾವು ನಮ್ಮ ತ್ವಚೆ ಕೂಡ ಸೌಂದರ್ಯವಾಗಿರಬೇಕು ಅಂತ ಬಯಸುವರಾದರೆ ಪ್ರತಿನಿತ್ಯ ನೀವು ನಿದ್ದೆಯಿಂದ ಎದ್ದ ಕೂಡಲೇ ಬ್ರಷ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಇದೆಲ್ಲವೂ ಕೂಡ ಇರುತ್ತೆ. ಅದಾದಮೇಲೆ ನೀವು ಒಂದು ಲೋಟ ನೀರನ್ನು ತಗೊಂಡಿದ್ದೆ ಕೇಳ್ಕೊಳ್ತಾ ಪ್ರತಿನಿತ್ಯ ಈ ರೀತಿ ನೀರನ್ನು ಕುಡಿದಾಗಲೂ ಕೂಡ ನಿಮಗೆ ಅದರ ಎಫೆಕ್ಟ್ ಯಾವ ಥರ ಇದೆ ಅಂತ ಗೊತ್ತಾಗುತ್ತೆ. ಅಷ್ಟು ನೀರಿಗೆ ಶಕ್ತಿ ಇದೆ. ಅದಕ್ಕೋಸ್ಕರ ನೀರಿನ ಪರಿಹಾರವನ್ನು ಮಾಡಿಕೊಳ್ಳುವಾಗ ನಮಗೆ ಯಾವತ್ತೂ ಅಷ್ಟೇ ಸ್ನೇಹಿತರೆ, ಆ ಕಡೆ ಈ ಕಡೆ ತಡವಾಗಬಹುದು, ಆದರೆ ರಿಸಲ್ಟ್ ಮಾತ್ರ ಪಕ್ಕ ಇರುತ್ತೆ ಸ್ನೇಹಿತರೆ. ಇದನ್ನು ನೀವು ಹೆಲ್ತ್ಗೆ ಮಾಡ್ಕೊಳ್ಬಹುದು ಅಥವಾ ದುಡ್ಡುಗೋಸ್ಕರ ಮಾಡ್ಕೊಳ್ಬಹುದು. ಮನೆಯಲ್ಲಿ ಏನಾದರೂ ಇದ್ದರೂ ಕೂಡ ಅದನ್ನು ಮಾಡ್ಕೊಳ್ಬಹುದು. ಯಾಕಂದರೆ ನಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕೆ ನೀರಿಗೆ ಅಷ್ಟು ಶಕ್ತಿ ಇದೆ, ಹಾಗೂ ಗಾಜಿನ ಲೋಟಕ್ಕೂ ಕೂಡ ಅಷ್ಟು ಶಕ್ತಿ ಇದೆ. ಯಾವ ದಿನಾನಾದರೂ ನೀವು ಪ್ರತಿನಿತ್ಯ ಮಾಡ್ಕೊಳ್ಬಹುದು. ಹೆಂಗಿದ್ರು ನಾವು ಬೆಳಗ್ಗೆ ಮುಂಜಾನೆ ಇದ್ದಾಗ ನೀರು ಕುಡಿಯುವ ಅಭ್ಯಾಸ ಎಲ್ರಿಗೂ ಇರುತ್ತೆ. ಕುಡಿಯುವಾಗ ಖಾಲಿಯಾಗಿ ನಾವು ಏನು ಮನಸ್ಸಲ್ಲಿ ಅಂದುಕೊಳ್ಳದೆ ಕುಡಿದು ಬಿಡ್ತೀವಿ. ಆದರೆ ನೀವು ನಿಮ್ಮ ಕೋರಿಕೆಗಳನ್ನು, ನಿಮ್ಮ ವಿಶಸ್ಸನ್ನು ಹೇಳ್ಕೊಳ್ತಾ ಕುಡಿಬಹುದು. ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಲೋಟ ತಗೊಳ್ತೀರಲ್ವ, ಒಂದು ಕುಂಕುಮ, ಅದರಲ್ಲಿ ಒಂದು ಅರ್ಧ ಸ್ಪೂನಷ್ಟು ಕುಂಕುಮ ಹಾಕಬೇಕು ಶುದ್ಧವಾದ ನೀರಲ್ಲಿ. ಮತ್ತು ನೀವು ಮೊಗ್ಗಿರಬೇಕು ಸ್ನೇಹಿತರೆ, ಲವಂಗಕ್ಕೆ ಮಾತ್ರ ತುಂಬಾ ಶಕ್ತಿ ಇದೆ. ಏಕೆಂದರೆ ಹಣಕಾಸಿನ ಸಮಸ್ಯೆಗಳು, ನಮಗೆ ದುಡ್ಡು ಬರೋದಿದೆ, ಸ್ಟ್ರಕ್ ಆಗಿಬಿಟ್ಟಿದೆ, ಬ್ಲ್ಯಾಕೇಜಸ್ ಇದೆ, ನಮಗೆ ಮನಿ ಬ್ಲ್ಯಾಕೇಜಸ್ ಅಂತ ಹೇಳ್ತೀವಿ ನೋಡಿ, ಅದೆಲ್ಲವೂ ಕೂಡ ರಿಲೀಸ್ ಆಗುತ್ತೆ. ಅಷ್ಟು ಶಕ್ತಿ ಇರುವಂಥ ಲವಂಗಗಳನ್ನು ಸ್ವಲ್ಪ ತಗೊಳ್ಳಿ. ಒಂದು ಕೌಂಟ್ಗೆ ಏನು ತಗೊಳ್ಳೋದಕ್ಕೆ ಹೋಗ್ಬೇಡಿ, ಎಷ್ಟು ಸಿಗುತ್ತೋ ಅಷ್ಟನ್ನು ಹಾಕಿ. ನೀವು ಸ್ವಲ್ಪ ಮಸ್ಟರ್ಡ್ ಅಂದರೆ ಸಾಸಿವೆಯನ್ನು ಹಾಕಬೇಕು. ಸಾಸಿವೆ ಅನ್ನೋದು ನರದೃಷ್ಟಿಯನ್ನು ಎಳ್ಕೊಂಡು, ಅಂದರೆ ಅದನ್ನು ಆ ಕೆಟ್ಟ ದೃಷ್ಟಿಗಳನ್ನೆಲ್ಲ ಬೂದಿ ಮಾಡುವ ಶಕ್ತಿ ಇದಕ್ಕಿದೆ ಸಾಸಿವೆಗೆ. ನಮ್ಮ ಮನೆಯಲ್ಲಿ ನಮಗೆ ಏನೇ ಒಂದು ನಮ್ಗೆ ಗೊತ್ತಿರುವಂಥವರು ಯಾರೇ ಆಗಿರಬಹುದು, ನೆಂಟರು ಇಷ್ಟರು ಯಾರೇ ಇದ್ದರೂ ಕೂಡ ಅವರು ನಮ್ಮ ಮೇಲೆ ಕಣ್ಣು ಹಾಕಿದ್ರು ಆ ನರದೃಷ್ಟಿಯಿಂದ ನಾವು ತುಂಬಾ ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕ ಕೂಡ ಒಂಥರ ಸುಸ್ತಾಗ್ಬಿಡೋದು, ಏನೋ ಒಂಥರ ಆಗಿಬಿಡುತ್ತೆ ಸ್ನೇಹಿತರೆ. ಅಂಥವರೆಲ್ಲರೂ ಕೂಡ ಮನೆಯಲ್ಲಿ ಇದನ್ನು ಮಾಡಿಕೊಂಡಾಗ ನಮ್ಮ ದೇಹಕ್ಕೂ ಮನಸ್ಸಿಗೂ ಹಾಗೂ ನಮಗೆ ಬಂದಿರುವ ಕಷ್ಟಗಳು ಒಟ್ಟೊಟ್ಟಿಗೆ ಕೂಡ ನಿವಾರಣೆ ಆಗುವಂಥ ಶಕ್ತಿದಾಯಕವಾದ ರೆಮಿಡಿ ಅಂತ ಹೇಳ್ಬಹುದು. ಇದನ್ನು ಒಂದು ಪರವಾಗಿ ನಾವು ಮಾಡಿಕೊಂಡ್ರೆ ನಮಗೆ ಯಾವ ರೀತಿಯ ಕಷ್ಟಗಳಿದ್ರೂ ಕೂಡ ಅದು ನಿವಾರಣೆ ಆಗುತ್ತೆ. ಅದು ಅಷ್ಟು ಶಕ್ತಿ ಇರುವಂಥ ಕುಂಕುಮದ ನೀರು. ಕುಂಕುಮದ ನೀರಲ್ಲಿ ನೀವು ಲವಂಗವನ್ನು ಹಾಗೂ ಸಾಸಿವೆಯನ್ನು ಹಾಕಬೇಕು. ಇದನ್ನು ಹಾಕಿಬಿಟ್ಟು ಹೇಳ್ಕೊಳ್ಬೇಕು ಸ್ನೇಹಿತರೆ. ಯಾರಿಗೆ ಈ ಬ್ಲ್ಯಾಕೇಜಸ್ ಇರುತ್ತೆ, ಮನಿ ಬ್ಲ್ಯಾಕೇಜಸ್ಸು ನೀವು ಕೊಟ್ಟಿರ್ತೀರಾ ಅಥವಾ ನಿಮಗೆ ಬರೋದೇ ಇದೆ, ಇನ್ನೂ ಏನೋ ಒಂದು ಸಮಸ್ಯೆಗಳಿಂದ ಒದ್ದಾಡ್ತಾ ಇದ್ದೀವಿ, ಈ ಥರ ಇದ್ದರೂ ಕೂಡ, ನಿಮ್ಮ ಪರ್ಸ್ನಲ್ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಇದನ್ನು ಹೇಳ್ಕೊಳ್ಬಹುದು. ಆ ಥರ ಇರುವಂಥ ರೆಮಿಡಿ ಅಂತ ಹೇಳ್ತಾ ಇದ್ದೀನಿ. ಅದು ಬೇರೆ ನಮಗೆ ಸೋಮವಾರ ಪುಷ್ಯ ನಕ್ಷತ್ರದ ಜೊತೆ ಕೂಡಿ ಬಂದಿದೆ. ಈ ಥರ ತುಂಬ ಚೆನ್ನಾಗಿರುತ್ತೆ ರಿಸಲ್ಟು. ಮಾಡ್ಕೊಳ್ಳಿ ಸ್ನೇಹಿತರೆ. ಒಳ್ಳೆ ದಿನಗಳನ್ನು ನಮಗೆ ಆ ದೇವರು ಯಾಕೆ ಕೊಡ್ತಾನೆ ಅಂದರೆ, ಮನುಷ್ಯನಿಗೆ ಜಾಸ್ತಿ ಕಷ್ಟಗಳು ಬಂದರೂ ಕೂಡ ನಾವು ತಡ್ಕೊಳ್ಳೋದಿಲ್ಲ. ಆ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕಂತಲೇ ಈ ಥರ ದಿನಗಳನ್ನು ಕೊಡುವಂಥದ್ದು. ಒಂದೊಂದೇ ಕ್ರಮಕ್ರಮವಾಗಿ ಕಷ್ಟಗಳು ನಿವಾರಣೆ ಆಗುವಂಥದ್ದು ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಇದನ್ನಿಷ್ಟು ಹಾಕ್ತಿರಲ್ವ ನೀವು, ಆ ಲೋಟದಲ್ಲಿ ಹಾಕ್ಬಿಟ್ಟಿದೆ ಕೈಯಲ್ಲಿಟ್ಕೊಂಡು ನಿಮ್ಮ ಸಮಸ್ಯೆಗಳನ್ನು ಅಥವಾ ನಿಮ್ಮ ವಿಶಸ್ಸನ್ನು ಹೇಳ್ಕೊಳ್ಬೇಕು. ಮಾಡುವಾಗ ತಪ್ಪದೇ ಹೇಳ್ಕೊಂಡ್ರೆ ಮಾತ್ರನೇ ನಮಗೆ ಬೇಗ ನಿವಾರಣೆ ಆಗುವಂಥದ್ದು. ಮಾಡಿಕೊಂಡು ಮತ್ತು ನಿಮ್ಮ ಮನೆಯೆಲ್ಲ ಒಂದು ರೌಂಡ್ ಹಾಕಬೇಕು ಸ್ನೇಹಿತರೆ. ಪ್ರತಿ ಸಾರಿ ನಾವು ಈ ಪರಿಹಾರಗಳನ್ನು ಮನೆಯಲ್ಲಿ ಮಾಡಿಕೊಂಡಾಗ ಮಾತ್ರ ಆ ಕಷ್ಟಗಳು ದೂರ ಆಗುವಂಥದ್ದು. ಈ ಥರ ರೌಂಡ್ ಹಾಕ್ಬಿಟ್ಟಿದ್ದೆ ಮನೆಯಿಂದ ಹೊರಗೆ ಬಂದುಬಿಟ್ಟು ನಿಮ್ಮ ಮನೆಗೂ ಕೂಡ ನೀವು ಕ್ಲಾಕ್ ವೈಸು 3 ಅಥವಾ 5 ಬಾರಿ ತೆಗೀರಿ. ಮೇಲೆಯಿಂದ ಕೆಳಗಡೆಗಾದರೂ ತೆಗಿಬಹುದು ಅಥವಾ ಕ್ಲಾಕ್ ವೈಸ್ ಆದರೂ ನೀವು ದೃಷ್ಟಿಯನ್ನು ತೆಗಿಬಹುದು. ನಿಮ್ಮ ಇಷ್ಟ, ಯಾವ ಥರನಾದರೂ ತೆಗೀರಿ. ತೆಗೆದುಬಿಟ್ಟಿದೆ ತಗೊಂಡೋಗಿ ಇದನ್ನು ಚರಂಡಿ ನೀರು ಹರಿಯುತ್ತಾ ಇರುತ್ತಲ್ವ, ಅಲ್ಲಿ ಬಿಸಾಡಬಹುದು, ಗಿಡಗಳ ಹತ್ರ ಬಿಸಾಡಬಹುದು. ಆದರೆ ನಮ್ಮ ಅಕ್ಕಪಕ್ಕ ಸುತ್ತಮುತ್ತ ಹಾಕೋದಕ್ಕೆ ಹೋಗಬೇಡಿ, ಯಾಕಂದರೆ ಅದನ್ನು ಯಾರೂ ತುಳಿಬಾರ್ದು. ಅಷ್ಟು ಪವರ್ ಇರುತ್ತೆ, ಎಲ್ಲ ಕೆಟ್ಟ ಶಕ್ತಿಗಳನ್ನು ಕೂಡ ಎಳ್ಕೊಂಡಿರುತ್ತೆ, ಪಾಸಿಟಿವ್ ವೈಬ್ಸನ್ನು ನಮ್ಮ ಮನೆಗೆ ಕೊಡುತ್ತೆ. ಇಷ್ಟು ಶಕ್ತಿದಾಯಕವಾದ ಪರಿಹಾರವನ್ನು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.